Friends, welcome back to Rajini YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ ಬಂದುಬಿಟ್ಟು ಮಧ್ಯಾಹ್ನದಿಂದನೇ ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ರೈಸ್ ಅನ್ನ ಬೇಳೆ ಮಾಡಿದ್ದೀನಿ ಫ್ರೆಂಡ್ಸ್. ಅದಕ್ಕೆ ಅನ್ನ ಬೇಳೆ ಜೊತೆ ಹಪ್ಪಳ ಮಾಡೋಣ ಅಂತ ಹಪ್ಪಳ ಕರಿತಾ ಇದ್ದೀನಿ. ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೀನಿ ನೋಡಿ. ಹಪ್ಪಳ ತೊಗೊಂಡಿದ್ದೀನಿ ಫ್ರೆಂಡ್ಸ್, ಸ್ವಲ್ಪ ಮುರಿದೋಗಿದೆ. ಬರೀ ಅನ್ನ ಬೇಳೆ ಉಣ್ಣೋದಕ್ಕೆ ಯಾಕೋ ಇಷ್ಟ ಆಗ್ತಾ ಇಲ್ಲ. ಸೈಡಲ್ಲಿ ಏನಾದರೂ ಇದ್ದರೆ ಚೆನ್ನಾಗಿರುತ್ತೆ ಅಂತ ಕರಿತಾ ಇದ್ದೀನಿ. ಹಸ್ಬೆಂಡ್ ಬೇರೆ ಬರ್ತಾರೆ ಇವಾಗ ಊಟಕ್ಕೆ. ಬಿಸಿಲು ನೋಡಿ ಫ್ರೆಂಡ್ಸ್ ಎಷ್ಟಿದೆ ಇಲ್ಲಿ. ಇನ್ನು ಬಿಟ್ಟರೆ ಇಲ್ಲಿ ಮಟ್ಟ ಬರುತ್ತೆ ಫ್ರೆಂಡ್ಸ್, ದೇವರಿಗೆಲ್ಲ ಬರುತ್ತೆ. ಈ ಸದ್ಯಕ್ಕೆ ಇಷ್ಟಿದೆ, ಬರ್ಬರ್ತಾ 4 ಗಂಟೆ ಆಯಿತು, 3 ಗಂಟೆ ಆಯಿತು ಅಂದರೆ ಇಲ್ಲೆಲ್ಲ ಬಂದುಬಿಡುತ್ತೆ. ಕರಿಬೇವು ಜಾಸ್ತಿ ಇತ್ತು ಫ್ರೆಂಡ್ಸ್. ಇಟ್ಟರೆ ಈ ಥರ ಆಗಿಬಿಡುತ್ತೆ. ಫ್ರಿಜ್ಜಲ್ಲಿ ಜಾಸ್ತಿ ಇತ್ತು ಅಂದರೆ ಈ ಥರ ಕರ್ಕರ್ಗಾಗ್ಬಿಡುತ್ತೆ. ಅದಕ್ಕೆ ಬಿಸಿಲಿಗೆ ಒಣಗಿಸಿ ಇಟ್ಕೊಂಬಿಟ್ರೆ ಒಣಗಿದ್ದನ್ನು ಯೂಸ್ ಮಾಡೋಕ್ಕೆ ಬರುತ್ತೆ ಅಂತ ಇಟ್ಟಿದ್ದೀನಿ ನೋಡಿ ಫ್ರೆಂಡ್ಸ್. ಕರಿಬೇವು ಒಣಗ್ಸೋಕ್ಕೆ ಇಟ್ಟಿದ್ದೀನಿ. ಬಿಸಿಲು ನೋಡಿ ಫ್ರೆಂಡ್ಸ್ ಎಷ್ಟೊಂದಿದೆ ಫ್ರೆಂಡ್ಸ್. ಬಿಸಿಲು ಕಾಲ ಇದೆ ಅನ್ನೋ ಥರ ಇದೆ, ಬಟ್ ಇದು ಚಳಿಗಾಲ. ಈ ಹಪ್ಪಳ ಕೊಡೋದು ಕರೆಯೋದೇ ಒಂದು ಟಾಸ್ಕು ಫ್ರೆಂಡ್ಸ್ ನನಗೆ. ಹಪ್ಪಳ ತೆಗಿಯೋದಕ್ಕೆ ಬರೋದಿಲ್ಲ ನನಗೆ ಸ್ಪೂನಿಂದ. ಅದಕ್ಕೆ ಈ ಥರ ಇಡ್ಕಿ ಇರುತ್ತಲ್ವ, ಇಡ್ಕಿಯಿಂದ ತಕ್ಕೊತೀನಿ. ಅದು ತೆಗೆಯೋದು ಬರುತ್ತೆ ಫ್ರೆಂಡ್ಸ್, ತಗೋಬೇಕು. ಎಲ್ಲಿ ಸಿಗುತ್ತೆ? ಶಾಪಲ್ಲಿ ನೋಡಿದೆ, ಸಿಕ್ಕಿಲ್ಲ. ಜಾತ್ರೆ ಆ ಥರ ಇರುತ್ತಲ್ವ ಫ್ರೆಂಡ್ಸ್, ಜಾತ್ರೆಲಿ ಇರುತ್ತೆ ಅನಿಸುತ್ತೆ ಮೇ ಬಿ. ನೋಡಿ ಫ್ರೆಂಡ್ಸ್, ಸ್ಕೂಲ್ ಇದೆ ಮನೆ ಹಿಂದೆ. ಇದ್ರಲ್ಲಿ ತೆಗೆಯೋಷ್ಟರಲ್ಲಿ ಸ್ವಲ್ಪ ಕೆಂಪಗಾಗ್ಬಿಡುತ್ತೆ ಫ್ರೆಂಡ್ಸ್. ಏನು ಮಾಡೋದು, ನನಗೆ ಸ್ಪೂನಿಂದ ತೆಗಿಯೋಕ್ಕೆ ಬರೋಲ್ಲ. ಸಂಡಿಗೆ ಆದರೂ ಕರಿತೀನಿ, ಬಟ್ ಇದು ಕರಿಯೋಕ್ಕೆ ಬರೋಲ್ಲ. ಹಸ್ಬೆಂಡ್ ಬಂದರು ಫ್ರೆಂಡ್ಸ್. ಹಸ್ಬೆಂಡ್ ಬಂದಮೇಲೆ ಇಬ್ಬರು ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿ, ಆಮೇಲೆ 4 ಗಂಟೆ ಅಷ್ಟರಲ್ಲಿ ಅವರು ಊಟ ಮುಗಿಸ್ಕೊಂಡು 2 ಗಂಟೆಗೆ ಹೋಗಿಬಿಟ್ರು. ನಾನು ಹಣ್ಣಿತ್ತಲ್ವ, ಹಣ್ಣು ಉಪ್ಪು ಖಾರ ಹಚ್ಕೊಂಡು ತಿಂದೆ. ಉಪ್ಪು ಖಾರ ಹಚ್ಕೊಂಡು ತಿಂದಮೇಲೆ ಮತ್ತೆ ಕಾಳು ನೆನೆ ಹಾಕ್ತೀನಿ ಫ್ರೆಂಡ್ಸ್ ನಾನು. ಸಂಜೆ ನೆನೆ ಹಾಕಿದರೆ ಚೆನ್ನಾಗಿ ನೈಟೆಲ್ಲ ನೆಂದಿರುತ್ತಲ್ವ, ಅದಕ್ಕೆ ನೆನೆ ಹಾಕೋದಕ್ಕೆ ಇಟ್ಟಿದ್ದೀನಿ ಶೇಂಗಾ ಮತ್ತು ಕಾಳು. ಕಾಳೆಲ್ಲ ನೆಂದು ಆದಮೇಲೆ ಉಪ್ಪು ಖಾರ ಹಾಕೊಂಡು ತಿನ್ಬೇಕು, ಸಖತ್ತಾಗಿರುತ್ತೆ. ಬಿಸ್ಕೆಟ್ ಖಾಲಿ ಆಗಿಬಿಟ್ಟಿತ್ತು ಫ್ರೆಂಡ್ಸ್ ಮನೇಲಿ, ಅದಕ್ಕೆ ಹಸ್ಬೆಂಡು ಬಿಸ್ಕೆಟ್ ತೊಗೊಂಬನ್ನಿ ಅಂತ ಹೇಳಿದ್ದೆ. ಲಾಸ್ಟ್ ಟೈಮ್ ಸ್ವಲ್ಪ ಸಣ್ಣದೇ ಇತ್ತಂತೆ, ಸಣ್ಣದು ತೊಗೊಂಬಂದ್ಬಿಟ್ಟಿದ್ರು, ಖಾಲಿ ಆಗಿಬಿಡ್ತು ಬೇಗ. ಈ ಸರಿ ಸ್ವಲ್ಪ ದೊಡ್ಡದೇ ಇತ್ತಂತೆ, ಇದು ಒಂದೇ ಪೀಸ್ ಇತ್ತಂತೆ. ಅಲ್ಲಿ ಮಾಲಲ್ಲಿ ಎಷ್ಟು ಫ್ರೆಶ್ ಮಾಲ್ ಅಲ್ವಾ ಫ್ರೆಂಡ್ಸ್, ಅಲ್ಲಿ ಮಾಲ್ನ್ಯಾಗ ಫ್ರೆಶ್ ಆಗಿರುತ್ತೆ ಮಾಲು, ಬೇಗನೆ ಖಾಲಿ ಆಗಿಬಿಡುತ್ತೆ. ಅದಕ್ಕೆ ಈ ಬಿಸ್ಕೆಟ್ ಒಂದೇ ಪೀಸ್ ಇತ್ತಂತೆ ತೊಗೊಂಬಂದರು. ಮತ್ತು ಹಣ್ಣು ತೊಗೊಂಬಂದಿದ್ರು, ಬುಟ್ಟಿಯಲ್ಲಿ ಹಾಕ್ತಾ ಇದ್ದೆ ನೋಡಿ. ಹಣ್ಣು ಸ್ವೀಟ್ ಅಂದರೆ ಸ್ವೀಟಾಗಿತ್ತು ಫ್ರೆಂಡ್ಸ್. ನೆನ್ನೆ ತೊಗೊಂಬಂದಿರೋ ಹಣ್ಣು ಕವರಲ್ಲೇ ಇಟ್ಬಿಟ್ಟಿದ್ದೆ, ಮತ್ತು ಬುಟ್ಟಿಯಲ್ಲೇ ಹಾಕಿದ್ದೆ ಫ್ರೆಂಡ್ಸ್. ಬುಟ್ಟಿಯಲ್ಲೇ ಹಾಕಿದ ಮೇಲೆ ಇದು ನೈಟ್ ಊಟ ನೋಡಿ ಫ್ರೆಂಡ್ಸ್. 2 ಹಪ್ಪಳ ಉಳಿದಿತ್ತು, ಮತ್ತು ಅದೇ ಸಾಂಬಾರು ಇತ್ತಲ್ವ, ಬಿಸಿ ಅನ್ನ ಮಾಡ್ಕೊಂಡು ಪುಡಿ ಹಪ್ಪಳ ಅನ್ನ ಸಾಂಬಾರು ಊಟ ಮಾಡ್ತಾಯಿದ್ವಿ ನೋಡಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್ ಊಟ ಮಾಡೋಣ ಅಂತ. ಬಿಸಿ ಬಿಸಿ ಅನ್ನ ಸಾಂಬಾರಲ್ಲಿ ಈ ಥರ ಹಪ್ಪಳ ಅಥವಾ ಬಜ್ಜಿ ವಡೆ ಏನಾದರೂ ಇದ್ದರೆ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ತುಪ್ಪ ಹಾಕ್ಕೊಂಡು ತಿನ್ನಬೇಕು. ನನಗೆ ಏನೇನು ನೋಡಿ ಫ್ರೆಂಡ್ಸ್, ನನಗೆ ತುಪ್ಪನೇ ಇಷ್ಟ ಆಗೋದಿಲ್ಲ, ತುಪ್ಪ ಹಾಕ್ಕೊಳ್ಳಿಲ್ಲ, ಹಸ್ಬೆಂಡ್ಗೆ ಅಷ್ಟೇ ಹಾಕಿದೆ. ಇದು ಮಾರ್ನಿಂಗ್ ವಿಡಿಯೋ ನೋಡಿ ಫ್ರೆಂಡ್ಸ್, ನಿನ್ನೆಗೆ ಅಲ್ಲಿಗೆ ಎಂಡ್ ಮಾಡಿಬಿಟ್ಟೆ, ಅದಕ್ಕೆ ಮಾರ್ನಿಂಗ್ ಮತ್ತೆ ಸ್ಟಾರ್ಟ್ ಮಾಡಿದೆ. ಮಾರ್ನಿಂಗು ಸಂಡೇ ಇತ್ತಲ್ವ, ಹಸ್ಬೆಂಡಿನೂ ಮನೇಲೇ ಇದ್ದರು. ಒಗ್ಗರಣೆ ಮತ್ತು ಈರುಳ್ಳಿ ಬಜ್ಜಿ ಮಾಡು ಅಂತ ಹೇಳಿದರು. ಈರುಳ್ಳಿ ಬಜ್ಜಿ ಒಗ್ಗರಣೆ ಮಾಡೋದಕ್ಕೆ ಈ ಹುಳಿ ಎಲ್ಲ ರೆಡಿ ಮಾಡಿಟ್ಟಿದ್ದೆ, ಮತ್ತು ಮಂಡಳೆಲ್ಲ ನೆನೆ ಹಾಕಿ ಸೈಡಿಗೆ ಇಟ್ಟಿದ್ದೆ. ಇವಾಗ ಬಜ್ಜಿ ಮಾಡ್ತಾಯಿದ್ದೀನಿ ನೋಡಿ. ಇರ್ತಾರಲ್ವ, ಸಮಾಧಾನವಾಗಿ ನಿಧಾನಕ್ಕೆ, ಲೇಟಾದ್ರೂ ಪರವಾಗಿಲ್ಲ ನಿಧಾನಕ್ಕೆ ಊಟ ಮಾಡ್ತಾರೆ ಫ್ರೆಂಡ್ಸ್. ಪಾಪ ಮತ್ತೆ ಅವರು ಡ್ಯೂಟಿ ಏನಾದರೂ ಡ್ಯೂಟಿಯಲ್ಲಿ ಈ ಥರ ಐಟಮ್ಸ್ ಮಾಡಿಬಿಟ್ರೆ ಅವಸರ ಬಸರ ತಿಂದೋಗ್ಬಿಡ್ತಾರೆ ಫ್ರೆಂಡ್ಸ್. ಅದಕ್ಕೆ ಸಂಡೇನೇ ಜಾಸ್ತಿ ಮಾಡೋದು ಫ್ರೆಂಡ್ಸ್. ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ನಾನ ಮಾಡಿ ಪೂಜೆ ಮಾಡಿದ ಮೇಲೆ ನಾನು ತಿಂಡಿಗೆ ರೆಡಿ ಮಾಡಿದ್ದೀನಿ ಫ್ರೆಂಡ್ಸ್. ಸಂಡೇ ಅಲ್ವಾ, ಲೇಟಾದರೂ ಪರವಾಗಿಲ್ಲ, ಅದಕ್ಕೆ ಫಸ್ಟು ಪೂಜೆ ಮಾಡಿದರೆ ಆಯಿತು ಅಂತ ಸ್ನಾನ ಎಲ್ಲ ಮುಗಿಸ್ಕೊಂಡು ಪೂಜೆ ಮಾಡಿ ಆಮೇಲೆ ನಾನು ಟಿಫನ್ಗೆ ರೆಡಿ ಆದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇನ್ನೂ ಸ್ವಲ್ಪ ಬಜ್ಜಿ ಇದೆ, ಕುದೀತಾ ಇದೆ, ಮಾಡಬೇಕು ಇನ್ನೂ ಸ್ವಲ್ಪ. ಬಿಸಿಲು ಯಪ್ಪಾ, ನನಗೆ ಈ ಬಿಸಿಲು ಕಾಲಾಗೆ ಸಾಕಾಗೋಗ್ಬಿಟ್ಟಿದೆ ಫ್ರೆಂಡ್ಸ್. ಎಷ್ಟು ಮುಖಕ್ಕೆ ಹೊಡೆಯುತ್ತೆ ಫ್ರೆಂಡ್ಸ್. ಗ್ಯಾಸ್ ಈ ಕಡೆ ಸೈಡ್ ಇಟ್ಕೊಳ್ಳೋಣ ಅಂದರೆ ಅಲ್ಲಿ ಬೆಳಕೆ ಆಗೋದಿಲ್ಲ, ಅದಕ್ಕೆ ಏನು ನಿರ್ವಿಲ್ಲ ಫ್ರೆಂಡ್ಸ್, ಇಲ್ಲೇ ಮಾಡಬೇಕು. ನೋಡಿ ಫ್ರೆಂಡ್ಸ್, ಫೈನಲ್ ಆಗಿ ಮಂಡಾಳು ಒಗ್ಗರಣೆ, ಈರುಳ್ಳಿ ಬಜ್ಜಿ, ಮೊಸರು ಪುಡಿ ಎಲ್ಲ ಹೊರಗಡೆ ತೊಗೊಂಬಂದಿಟ್ಟೆ. ಇವಾಗ ಇಬ್ಬರು ಬಡಿಸ್ಕೊಂಡು ಊಟ ಮಾಡ್ತಾ ಇದ್ದೀವಿ ನೋಡಿ. ಫಸ್ಟೆಲ್ಲ ನಾವು ಒಂದೇ ಪ್ಲೇಟಲ್ಲಿ ಊಟ ಮಾಡ್ತಾ ಇದ್ವಿ ಫ್ರೆಂಡ್ಸು, ಇವಾಗ ಬಿಟ್ಟಿದ್ದೀನಿ. ಯಾಕೆ ಅಂದರೆ ಅವ್ರ ಜೊತೆ ಕೂತ್ಕೊಂಡ್ಬಿಟ್ರೆ ಜಾಸ್ತಿನೇ ಊಟ ಮಾಡಬೇಕು, ತಿನ್ನು ತಿನ್ನು ಅಂತ ಗಂಟು ಬಿದ್ದುಬಿಡ್ತಾರೆ. ಅದಕ್ಕೆ ನಾನು ಸಪ್ರೇಟ್ ಪ್ಲೇಟಲ್ಲಿ ಊಟ ಮಾಡ್ತೀನಿ ಫ್ರೆಂಡ್ಸ್. ಯಪ್ಪ, ಇಲ್ಲಾಂದರೆ ಅವ್ರ ಜೊತೆ ಕೂತ್ಕೊಂಡ್ಬಿಟ್ರೆ ಸಾಕಾಗಷ್ಟು ನನಗೆ ಸಾಕಾಗಿರುತ್ತೆ, ಇನ್ನೂ ತಿನ್ನು ತಿನ್ನು ಅಂತ ಇನ್ನೂ 4 ತುತ್ತು ಜಾಸ್ತಿನೇ ಹಾಕಿಸ್ಬಿಡ್ತಾರೆ. ಅದಕ್ಕೆ ನಾನು ಅವ್ರ ಜೊತೆನೇ ಊಟ ಮಾಡೋದೇ ಬಿಟ್ಬಿಟ್ಟಿದ್ದೀನಿ. ಬಟ್ ಮನೇಲಿ ಇಬ್ಬರು ಇತ್ತು ಅಂದರೆ ಇಬ್ಬರೂ ಒಟ್ಟಿಗೆ ಕುತ್ಕೊಂಡು ಹಾಲಲ್ಲಿ ಊಟ ಮಾಡ್ತೀವಿ ಫ್ರೆಂಡ್ಸು. ಒಬ್ಬರೇ ಇತ್ತಂದರೆ ಒಬ್ಬರೇ ಊಟ ಮಾಡಬೇಕಾಗುತ್ತೆ, ಬಟ್ ಇಬ್ಬರು ಇತ್ತಂದರೆ ನಾವು ಮಿಸ್ ಮಾಡೋದಿಲ್ಲ, ಒಬ್ರಿಗೊಬ್ರು ಬಿಟ್ಟು ಊಟ ಮಾಡೋದಿಲ್ಲ.
ಇವು ಇಬ್ಬರು ಇತ್ತಂದರೆ ಖಂಡಿತ ಒಟ್ಟಿಗೆ ಹಾಲಲ್ಲಿ ಕುತ್ಕೊಂಡು ಊಟ ಮಾಡಿ ಆಮೇಲೆ ಟಿವಿ ಏನಾದರೂ ನೋಡ್ಕೊತ ಕುತ್ಕೊತೀವಿ. ಇವಾಗ ನೋಡಿ ಫ್ರೆಂಡ್ಸ್, ಹಸ್ಬೆಂಡಿಗೆ ಒಗ್ಗರಣೆ ಬಜ್ಜಿ ಹಾಕ್ಕೊಡ್ತಾ ಇದ್ದೀನಿ. ನೋಡಿದ್ರಲ್ವ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಯಾವ ರೀತಿ ಇತ್ತಂತ. ಇವತ್ತಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿಬಿಟ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಿಂದಿನ ವೀಡಿಯೋಸ್ ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ friends. Thank you for watching. Bye bye friends.